ಲಕ್ಷಾಂತರ ಜನ ಬಂದು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಆಹಾರವನ್ನು ಸ್ವೀಕರಿಸುವಂಥ ಕೆಲಸವನ್ನು ಮಾಡ್ತಾರೆ. ಜರ್ಮನಿಯ ಟೆಂಟ್ ವ್ಯವಸ್ಥೆ ಏನು ಮಾಡಿದ್ರು, ಈ ಟೆಂಟ್ ವ್ಯವಸ್ಥೆಯ ಒಂದು ಕೆಳಗೆ ಲಕ್ಷಾಂತರ ಜನದ ಸಂಖ್ಯೆಯಲ್ಲಿ ಅಂದರೆ ಇಲ್ಲಿಯ ಪ್ರಸಾದವನ್ನು ಸೇವಿಸಲಿಕ್ಕಾಗಿ ಭಕ್ತಾದಿಗಳು ಬಂದಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ.
ಹೋದ ವರ್ಷ ಎರಡು ಲಕ್ಷ ಆದರೆ ಈ ವರ್ಷ ಮೂರು ಲಕ್ಷ ನಾಲ್ಕು ಲಕ್ಷ ಹಿಂಗೆ ಮಾಡ್ಕೊಂಡು ಹೋಗ್ತೀವಿ. ಇಪ್ಪತ್ತ ಆರನೇ ವರ್ಷದಿಂದ ನಾನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಐವತ್ತು ಸಾವಿರ ಜನ, ಮಧ್ಯಾಹ್ನ ಊಟ ಎರಡು ಲಕ್ಷ ಜನ, ರಾತ್ರಿ ಊಟ ಒಂದು ಮುಕ್ಕಾಲು ಎರಡು ಲಕ್ಷ ಜನ ಊಟ ಮಾಡ್ತಾರೆ.
ಒಂದು ಸಾರಿ ಅವರು ಅಡುಗೆ ಪ್ರಾರಂಭ ಮಾಡಿದ್ರೆ ಐವತ್ತು ಕ್ವಿಂಟಾಲ್ನ ಒಂದೇ ಸಾರಿ ಪೂರ್ಣ ಅದನ್ನು ಕೆಳಕಿಳಿಸ್ತಾರೆ. ಸ್ವಾಮೀಜಿಯವರ ಆದೇಶದಂತೆ ಇಲ್ಲಿ ಬರುವಂಥ ಭಕ್ತರುಗಳು ಅವರು ರಾತ್ರಿ ಒಂದು ಗಂಟೆ ಬಂದರೂ ಕೂಡ ಪ್ರಸಾದ ಕೊಡಬೇಕು ಅಂತ ಸ್ವಾಮೀಜಿ ಹೇಳಿದ್ದಾರೆ.
ನಿರಂತರವಾಗಿ ದಾಸೋಹ ನಡೆಯುತ್ತೆ. ಸುಮಾರು ಆರು ಏಳು ದಿನದವರೆಗೆ ನಡೆಯುವಂಥ ಜಾತ್ರೆಯಲ್ಲಿ ಬಹಳ ಅದ್ಭುತವಾಗಿ ನಡೆಯುತ್ತೆ. ಎಲ್ಲ ದೇಶದಿಂದನೂ ಬರ್ತಾರೆ ಇಲ್ಲಿಗೆ. ನಮ್ಮ ದೇಶದಲ್ಲಿ ಒಂದು Suttur ಅಂತಕ್ಕಂಥ ಒಂದು ಗ್ರಾಮ ಒಂದು ದೊಡ್ಡ ರೀತಿಯಲ್ಲಿ ಬೆಳವಣಿಗೆ ಆಗಿದೆ. ಶಿವರಾತ್ರೀಶ್ವರರು, ರಾಜೇಂದ್ರ ಶ್ರೀಗಳು, ಈಗಿರ್ತಕ್ಕಂಥ ಶ್ರೀಗಳು ಬಹಳ ಅದ್ಭುತವಾಗಿ ಇದನ್ನ ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ.
Suttur ಮಹಾಜಾತ್ರೆಯ ವಿಶೇಷವಾಗಿ Suttur ದಾಸೋಹವು ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡೆದಿರತಕ್ಕಂಥದ್ದು. ಲಕ್ಷಾಂತರ ಜನ ಬಂದು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಆಹಾರವನ್ನು ಸ್ವೀಕರಿಸುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಈ ಒಂದು Suttur ಜಾತ್ರಾ ಮಹೋತ್ಸವದ ದಾಸೋಹ ಭವನದಲ್ಲಿ ಅಡಿಗೆ ಮಾಡುವಂಥ ಬಾಣಸಿಗರು ನಮ್ಮೊಟ್ಟಿಗಿದ್ದಾರೆ. ಏನೇನೆಲ್ಲ ವಿಶೇಷತೆ ಇದೆ ಈ ವರ್ಷ ಅಂತ ಬಾಣಸಿಗರಾದ ಶಿವಮಲ್ಲಪ್ಪ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ. ಸರ್, ಮೊದಲನೇದಾಗಿ ಈ ವರ್ಷ ವಿಶೇಷತೆ ಏನು ಅಡುಗೆಗಳು ಮಾಡಿಸಿದ್ದಾರೆ ಅಂತ?
ಸರ್, ಮಾಮೂಲು ವಿಶೇಷ ಅಂತ ಎಲ್ಲ ಮಾಮೂಲಿ ಏನು ವರ್ಷದಿಂದ ಮಾಡ್ತೀವಿ ಅದೇ ಮಾಡ್ತಾಯಿದ್ದೀವಿ ಸರ್. ವಿಶೇಷತೆ ಇಲ್ಲ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಮಾಮೂಲು ನಡೀತಿದೆ ಸರ್, ಮಾಡ್ತೀವಿ.
ಈಗ ನೀವು ತಿಳಿದ ಮಟ್ಟಿಗೆ ವರ್ಷ ವರ್ಷ ಭಕ್ತಾದಿಗಳು ಹೆಚ್ಚಾಗ್ತಾ ಇದ್ದಾರೆ ಹೇಗೆ ಅಂತ?
ಹೆಚ್ಚಾಗ್ತಾ ಇದ್ದಾರೆ ಸರ್, ವರ್ಷ ವರ್ಷ ಹೆಚ್ಚಾಗ್ತಾ ಇದ್ದಾರೆ.
ಈಗ ದಾಸೋಹ ದಾಸೋಹಕ್ಕಾಗಿ ಪ್ರಸಾದನ ಸ್ವೀಕರಿಸೋದಕ್ಕಾಗಿಯೇ ಸುಮಾರು ಜನ ಭಕ್ತಾದಿಗಳು ಬರ್ತಾರೆ. ಈ ವರ್ಷದ ಬ ಎಷ್ಟು ವರ್ಷ ಎಷ್ಟು ಅಡುಗೆ ಜಾಸ್ತಿ ಮಾಡಿಸಿದ್ದಾರೆ ಅಂತ ಈ ಬಾರಿ?
ಒಂದು ವರ್ಷಕ್ಕೆ ಒಂದು ಲಕ್ಷ ಜನಕ್ಕೆ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ. ಹೋದ ವರ್ಷ ಎರಡು ಲಕ್ಷ ಆದರೆ ಈ ವರ್ಷ ಮೂರು ಲಕ್ಷ ನಾಲ್ಕು ಲಕ್ಷ ಹಿಂಗೆ ಮಾಡ್ಕೊಂಡು ಹೋಗ್ತೀವಿ. ಇಪ್ಪತ್ತ ಆರನೇ ವರ್ಷದಿಂದ ನಾನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಸರ್, ಈಗ ಒಂದು ಬ್ಯಾಚ್ಗೆ ಎಷ್ಟು ಜನ ಊಟ ಮಾಡ್ತಾರೆ ಅನ್ಸುತ್ತೆ ನಿಮ್ಗೆ?
ಒಂದು ಬ್ಯಾಚ್ಗೆ ಮೂವತ್ತೈದು ಸಾವಿರ ಜನ ಊಟ ಮಾಡ್ತಾರೆ ಸರ್. ಒಂದು ದಿನಕ್ಕೆ ನಾಲ್ಕು ಲಕ್ಷ ಜನ ಊಟ ಮಾಡ್ತಾರೆ. ಬೆಳಗ್ಗೆ ತಿಂಡಿ ಐವತ್ತು ಸಾವಿರ ಜನ, ಮಧ್ಯಾಹ್ನ ಊಟ ಎರಡು ಲಕ್ಷ ಜನ, ರಾತ್ರಿ ಊಟ ಒಂದು ಮುಕ್ಕಾಲು ಎರಡು ಲಕ್ಷ ಜನ ಊಟ ಮಾಡ್ತಾರೆ.
ಅಂದ್ರೆ ಅಷ್ಟು ಜನಕ್ಕೂ ನೀವು ಅಡುಗೆ ಮ್ಯಾನೇಜ್ಮೆಂಟ್ ವಹಿಸ್ಕೋತೀರಾ? ಶಕ್ತಿ ಇದೆ ಅಂತೀರಾ?
ನಾವು ಸರ್ ಮಾಡ್ತೀವಿ ಸರ್.
ಏನು ತೊಂದರೆ ಇಲ್ಲ.
ಓ, ನಮ್ಮ ಗುರುಗಳ ಆಶೀರ್ವಾದ ಚೆನ್ನಾಗದ, ನಾವು ಮಾಡ್ತೀವಿ ಸರ್.
ಈಗ ಒಟ್ಟು ನೀವೊಬ್ಬರು ನೂರ ಇಪ್ಪತ್ತೈದು ಜನ ಮೇಂಟೈನ್ ಮಾಡ್ತೀರಾ ಹೇಗೆ ಅಂತ?
ಮೇಂಟೈನ್ ಮಾಡ್ತೀನಿ ಸರ್. ನಾನು ಒಬ್ಬನೇ ನೂರ ಇಪ್ಪತ್ತೈದು ಜನ ಮೇಂಟೈನ್ ಮಾಡಿ ಎಲ್ಲ ಅಡುಗೆನೂ ಏನೇನು ಹೇಳ್ತಾರೆ ಅದೆಲ್ಲ ಮಾಡಿ ಸಿದ್ಧತೆ ಮಾಡಿಕೊಡ್ತೀನಿ.
ಈಗ ಪ್ರಸಾದ ಅಂದರೆ ರುಚಿ ನೋಡ್ದೇನೆ ಮಾಡಬೇಕು. ನೀವು ಅದರಲ್ಲಿ ರುಚಿ ನೋಡ್ದೇನೆ ರುಚಿಯಾಗಿ ಮಾಡ್ತೀರಲ್ಲ ಹೇಗೆ ಅಂತ?
ಆದರೆ ಒಂದು ಅನುಭವ, ರುಚಿ ನೋಡೋಗಿಲ್ಲ. ನಾವು ಏನು ಬೇಕು ಹಂಗೆ ಹಾಕಿರ್ತೀವಿ, ಹಂಗೆ ನಡ್ಕೊಂಡು ಹೋಗ್ತಾರೆ. ರುಚಿ ನೋಡೋಗೆ ಇಲ್ಲ, ಅದಕ್ಕೆ ಹಂಗೆ ಮಾಡ್ಕೊಂಡು ಹೋಗ್ತೀವಿ.
ಇಷ್ಟು ವರ್ಷ ಅಡುಗೆ ಮಾಡ್ಕೊ ಬಂದಿದ್ದೀರಾ, ಜನ ಎಲ್ಲ ಆಹಾರ ತಿಂದು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲ ನಮ್ಮ ಬುದ್ಧಿಯವ್ರ ಶಿವರಾತ್ರಿ ಹೆಸರು ಆಶೀರ್ವಾದ ನಮ್ಮ ಗುರುಗಳು ಹೇಳ್ತೀವಿ.
ಇದಿಷ್ಟು ಏನು ಇಲ್ಲಿಯ ಬಾಣಸಿಗರ ಮಾತಾಗಿದ್ರೆ, ಇನ್ನೊಂದು ಕಡೆ ಪ್ರಸಾದವನ್ನು ಸ್ವೀಕರಿಸಲಿಕ್ಕಾಗಿಯೇ ಭಕ್ತಾದಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಈಗಾಗಲೇ ಬಂದಿರತಕ್ಕಂಥದ್ದು ನಾವಿವಾಗ ದೃಶ್ಯದಲ್ಲೂ ಸಹ ನೋಡ್ಬೋದು. ಏನು ಜರ್ಮನಿಯ ಟೆಂಟ್ ವ್ಯವಸ್ಥೆ ಏನು ಮಾಡಿದ್ರು, ಈ ಟೆಂಟ್ ವ್ಯವಸ್ಥೆಯ ಒಂದು ಕೆಳಗೆ ಲಕ್ಷಾಂತರ ಜನ ಸಂಖ್ಯೆಯಲ್ಲಿ ಅಂದರೆ ಇಲ್ಲಿಯ ಪ್ರಸಾದವನ್ನು ಸೇವಿಸಲಿಕ್ಕಾಗಿಯೇ ಭಕ್ತಾದಿಗಳು ಬಂದಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಮೊದಲನೇ ದಿನ ಪ್ರೆಸ್ ಮೀಟ್ ಮಾಡಿದಂಥ ಸಂದರ್ಭದಲ್ಲೂ ಕೂಡ ನಾವು ಗಮನಿಸಿದ್ವಿ ಯಾವ ರೀತಿ ಇಲ್ಲಿ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ವಿಸ್ತರಣೆ ಮಾಡಿದ್ವಿ ನಮ್ಮ Nannuru Mysuru ವಾಹಿನಿಯಲ್ಲಿ, ಸುದ್ದಿವಾಹಿನಿಯಲ್ಲಿ. ಅದರ ಜೊತೆಗೆ ಈ ಒಂದು ಏನು ಹೊಸ ಮದುವೆಗಳ ಮದುವೆ ನಡೆದ ಸಂದರ್ಭದಲ್ಲಿ, ಅಂದರೆ ಇವತ್ತು ಏನು ಸಾಮೂಹಿಕ ವಿವಾಹ ನಡೆದಂಥ ಸಂದರ್ಭದಲ್ಲೂ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಬಂದು ಆಹಾರವನ್ನು ಸ್ವೀಕರಿಸ್ತಾ ಇರತಕ್ಕಂಥದ್ದು. ಬೇ ಬಗೆ ಬಗೆಯ ಅಡುಗೆ ತಿನಿಸುಗಳನ್ನು ಕೂಡ ಈ ಒಂದು ವಿಶೇಷವಾಗಿ ಅಂದರೆ ಈ ಜಾತ್ರಾ ಮಹೋತ್ಸವದಲ್ಲಿ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈ ಹಿಂದೆ ಹೇಳಿದಂತೆಯೇ ಒಂದು ಐದು ಕ್ವಿಂಟಲ್ ಅಂದರೆ ಐನೂರು ಕೆ ಜಿ ಹಿಡಿಯುವಷ್ಟು ಒಂದು ಪಾತ್ರೆಯಲ್ಲಿ ಅಡುಗೆ ಸಾಮಗ್ರಿಗಳನ್ನು ಮಾಡಿ ಒಂದೇ ನಿಟ್ಟಿನಲ್ಲಿ ಒಟ್ಟು ಐವತ್ತಕ್ಕೂ ಹೆಚ್ಚು ಅಡುಗೆ ಸಾಮಗ್ರಿಗಳ ಒಂದು ಪಾತ್ರೆಯನ್ನು ಇಲ್ಲಿ ಕಾಣಬಹುದಾಗಿದೆ. ಒಂದು ಬಾರಿಗೆ ಐನೂರು ಕ್ವಿಂಟಲ್ ಏನು ಆಹಾರವನ್ನು ತಯಾರು ಮಾಡಿ ಅದನ್ನು ದಾಸೋಹದ ರೂಪದಲ್ಲಿ ಬರುವಂಥ ಭಕ್ತಾದಿಗಳಿಗೆ ನೀಡುವಂಥ ಕೆಲಸವನ್ನು ಇಲ್ಲಿ ಮಾಡಲಾಗುತ್ತೆ. ಒಟ್ಟಾರೆ ಹೇಳೋದಾದರೆ ಈ ವರ್ಷದ ಜಾತ್ರಾ ಮಹೋತ್ಸವದಲ್ಲೂ ಕೂಡ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಒಂದು ಕಡೆ ಮಹಿಳೆಯರಿಗೆ ಬೇರೆ ಭಾಗ, ಪುರುಷರಿಗೆ ಬೇರೆ ಭಾಗದಂತೆ ಒಂದು ಟೆಂಟ್ ವ್ಯವಸ್ಥೆಯನ್ನು ಮಾಡಿ ಅಲ್ಲಿ ಆಹಾರವನ್ನು ಕೊಡಲಿಕ್ಕೆ ಮುಂದಾಗಿದ್ದರೆ, ಈ ಒಂದು ಮುಖ್ಯ ಸ್ಥಳದಲ್ಲಿ ದಾಸೋಹವನ್ನು, ಪ್ರಮುಖ ದಾಸೋಹವನ್ನು ಕೊಡ್ತಾ ಇದ್ರೆ ಇನ್ನೂ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿ ದಾಸೋಹ ನಡೀತಾ ಇದೆ. ಒಂದೇ ಅಡುಗೆ ಎಲ್ಲ ಕಡೆಗೂ ಸಪ್ಲೈ ಆಗ್ತಾ ಇದೆ. ಆ ಆಹಾರವನ್ನು ಸ್ವೀಕರಿಸಲಿಕ್ಕಾಗಿ ಭಕ್ತಾದಿಗಳು ಕೂಡ ಬರ್ತಾ ಇದ್ದಾರೆ. ಈ ಬಾರಿಯ ದಾಸೋಹವನ್ನು ಸ್ವೀಕರಿಸಲಾಗಿಯೇ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರಿದ್ದು, ಇವತ್ತಿನ ಒಂದು ವಿಶೇಷವಾದಂತಹ ಏನು ಮದುವೆ ಏನು ನಡೀತು ಅಂದರೆ ಏನು ವಿವಾಹ ಏನು ನಡೀತು ನವಜೋಡಿಗಳಿಗೆ, ಆ ವಿವಾಹದ ಕುಟುಂಬಸ್ಥರು ಕೂಡ ಬಂದು ಸ್ವೀಕಾರ ಮಾಡ್ತಾ ಇರೋದು, ಅಂದರೆ ಪ್ರಸಾದವನ್ನು ಸ್ವೀಕಾರ ಮಾಡಲಿಕ್ಕೆ ಮುಂದಾಗಿದ್ದು, ಈ ಬಾರಿಯ ಸುತ್ತೂರು ಜಾತ್ರಾ ವಿಶೇಷವಾಗಿ ಲಕ್ಷಾಂತರ ಜನ ಸೇರಿದ್ದಾರೆ. ಮುಂದೆ ನಡೆಯಲಿರುವ ಈ ಕಂಟಿನ್ಯೂಟಿ ಇರುವಂತಹ ಈ ಜಾತ್ರೆಗೆ ಹೆಚ್ಚು ಸಂಖ್ಯೆಯಲ್ಲಿ ಹೇಗೆ ಜನ ಸೇರ್ತಾರೆ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.
ಈಗ ಜಾತ್ರಾ ಮಹೋತ್ಸವ ವಿದ್ಯುಕ್ತವಾಗಿ ಪ್ರಾರಂಭ ಆದದ್ದು ಇಪ್ಪತ್ತಾರನೇ ತಾರೀಕಿಂದ ಇವತ್ತಿಗೆ ಎರಡನೇ ದಿನ. ಆದರೆ ಇಪ್ಪತ್ತೈದನೇ ತಾರೀಕೆ ಮಹಾಪ್ರಸಾದ ವಿತರಣೆ ಪ್ರಾರಂಭ ಮಾಡಿದ್ದೀವಿ. ಅವತ್ತೇ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಕ್ಕೆ ಇಪ್ಪತ್ತೈದನೇ ತಾರೀಕೆ ಪ್ರಸಾದ ವ್ಯವಸ್ಥೆ ಆಯಿತು. ಆ ಇಪ್ಪತ್ತೈದನೇ ತಾರೀಕೆ ಸ್ವಾಮೀಜಿಯವರು ಈ ಒಂದು ಮಹಾದಾಸೋಹದಲ್ಲಿ ಅಗ್ನಿ ಪೂಜೆಯನ್ನು ಮಾಡಿ ಉದ್ಘಾಟನೆ ಮಾಡಿದ್ರು. ನಿರಂತರವಾಗಿ ನಡೀತಾ ಇದೆ. ಈಗ ನೀವು ನೋಡಿರ್ಬೋದು, ಈಗ ನೋಡಿ ಇಲ್ಲಿ ಒಲೆಗಳಿದೆ. ಇದು ಒಂದು ದಬ್ರಿಗೆ ಐದು ಕ್ವಿಂಟಾಲು ಯಾವುದೇ ಹಾಕಿದ್ರೂ ಐದು ಕ್ವಿಂಟಾಲನ್ನು ನಮ್ಮ ಅಡುಗೆಯವರು ತೆಗೆದು ಕೆಳಗಡೆ ಕೊಡ್ತಾರೆ. ಅನ್ನ ಆದರೆ ಐದು ಕ್ವಿಂಟಾಲು, ಪಾಯಸ ಆದರೂ ಐದು ಕ್ವಿಂಟಾಲು, ಕಡಲೆ ಹುಳಿ ಆದರೂ ಐದು ಕ್ವಿಂಟಾಲು, ಮತ್ತು ಸಾಂಬಾರಾದರೂ ಐದು ಕ್ವಿಂಟಾಲು. ಇಂಥದ್ದು ಐವತ್ತು ಒಲೆಗಳು ಈ ಕೊನೆಯಿಂದ ಕೊನೆಗಿದೆ. ಒಂದು ಸಾರಿ ಅವರು ಅಡುಗೆ ಪ್ರಾರಂಭ ಮಾಡಿದ್ರೆ ಐವತ್ತು ಕ್ವಿಂಟಾಲ್ನ ಒಂದೇ ಸಾರಿ ಪೂರ್ಣ ಅದನ್ನು ಕೆಳಕಿಳಿಸ್ತಾರೆ. ಆ ಪ್ರಸಾದ ತೀರ್ತಿದ್ದಂಗೆ ಮತ್ತೆ ಸೆಕೆಂಡ್ ಬ್ಯಾಚ್ ಮತ್ತೆ ಶುರು ಮಾಡ್ತಾರೆ. ಬೆಳಿಗ್ಗೆ ಹೇಳ್ತೀನಿ, ಬೆಳಿಗ್ಗೆ ಬಂದಂಥವರೆಲ್ರಿಗೂ ಸ್ವಾಮೀಜಿ ಆದೇಶ ಮಾಡಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ತಿಂಡಿ ಕೊಡಬೇಕು. ತಿಂಡಿನಲ್ಲಿ ಪ್ರತಿ ತಿಂಡಿ ಟೈಮಲ್ಲೂ ಕೂಡ ಸ್ವೀಟ್ ಇರಬೇಕು. ಯಾವುದು ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ಲು ಅಥವಾ ನಿಮ್ಮ ಯಾವುದು ಇದು ಇದು ಉಪ್ಪಿಟ್ಟು, ಕೇಸರಿ ಬಾತು, ಈ ಥರ ಎರಡು ಸ್ವೀಟ್ ಕೊಡಬೇಕು. ಯಾವುದು ಬೆಳಿಗ್ಗೆ ತಿಂಡಿಗೂ ಕೂಡ ಸುಮಾರು ಒಂದು ನಲವತ್ತರಿಂದ ಐವತ್ತು ಸಾವಿರ ಜನಕ್ಕೆ ಪ್ರತಿದಿನ ಬೆಳಗ್ಗೆ ತಿಂಡಿ ವ್ಯವಸ್ಥೆ ಆಗ್ತಾಯಿದೆ. ಅದಲ್ಲದೆ ಮಧ್ಯಾಹ್ನ ಊಟಕ್ಕೂ ಕೂಡ ಅನ್ನ, ಸಾಂಬಾರು, ಪಾಯಸ, ಹುಳಿ ಮತ್ತು ಈ ಮಜ್ಜಿಗೆ ಅಂದರೆ ಮೊಸರು, ಅರ್ಧ ಮೊಸರು ಇರ್ತೀವಿ. ಅದ್ರ ಜೊತೆಗೆ ಎಕ್ಸ್ಟ್ರಾ ಒಂದು ಸ್ವೀಟ್ ಇದೆ. ಇಲ್ಲ ಲಾಡು ಇರ್ಬೋದು, ಇಲ್ಲ ಬೂಂದಿ ಇರ್ಬೋದು, ಮೈಸೂರು ಪಾಕ್ ಇರ್ಬೋದು, ಅಥವಾ ಬಾದ್ಶಾ ಇರ್ಬೋದು, ಅಥವಾ ಕೊಬ್ಬರಿ ಮಿಠಾಯಿ ಪ್ರತಿ ಟೈಮಲ್ಲೂ ಕೊಡಬೇಕು ಅಂತ ಸ್ವಾಮೀಜಿ ಆದೇಶ ಆಗಿದೆ. ಈಗ ಮಧ್ಯಾಹ್ನ ಊಟಕ್ಕೆ ನಮ್ಮಲ್ಲಿ ಈಗ ಒಂದರಿಂದ ಎರಡು ಲಕ್ಷ ಜನಕ್ಕೆ ಪ್ರಸಾದ ವ್ಯವಸ್ಥೆ ರೆಡಿ ಆಗ್ತಾ ಇದೆ. ನಿನ್ನೆಯಿಂದನೂ ಕೂಡ ಮಧ್ಯಾಹ್ನ ಪ್ರಸಾದ ಒಂದೂವರೆಯಿಂದ ಎರಡು ಲಕ್ಷ ಜನಕ್ಕೆ, ಮತ್ತು ರಾತ್ರಿ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಆದರೂ ಒಂದು ಲಕ್ಷ ಜನಕ್ಕೆ ನಾವು ರಾತ್ರಿಯೂ ಕೂಡ ಪ್ರಸಾದ ವ್ಯವಸ್ಥೆನ ನಿರಂತರವಾಗಿ ನಾವು ಮಾಡ್ತಾ ಇದ್ದೀವಿ. ಸ್ವಾಮೀಜಿಯವರ ಆದೇಶದಂತೆ ಇಲ್ಲಿ ಬರುವಂಥ ಭಕ್ತರುಗಳು ಅವರು ರಾತ್ರಿ ಒಂದು ಗಂಟೆ ಬಂದರೂ ಕೂಡ ಪ್ರಸಾದ ಕೊಡಬೇಕು ಅಂತ ಸ್ವಾಮೀಜಿ ಹೇಳಿದ್ದಾರೆ. ನಿರಂತರವಾಗಿ ಬೆಳಗ್ಗೆ ಏಳು ಗಂಟೆಗೆ ತಿಂಡಿ ಶುರುವಾದರೆ ಮತ್ತು ಮಧ್ಯಾಹ್ನ ರಾತ್ರಿ ಪ್ರಾರಂಭ ಆದರೆ ಏಳು ಗಂಟೆಗೆ ನಾವು ಊಟ ಶುರು ಮಾಡ್ತೀವಿ. ಹನ್ನೆರಡೂವರೆ ತನಕ ಕೂಡ ನಾವು ಪ್ರಸಾದ ಬಡಿಸ್ತೀವಿ. ಯಾಕೆಂದರೆ ಎಷ್ಟೋ ಜನ ಆ ಟೈಮಲ್ಲಿ ಬೇರೆ ಬೇರೆ ಕಡೆಯಿಂದ ಬಸ್ ದೂರದಿಂದ ಬಂದಿರ್ತಾರೆ. ಜೊತೆಗೆ ಮದುವೆ ಕಾರ್ಯಕ್ರಮಗಳಲ್ಲಿ ರಾತ್ರಿ ಒಂದು ಗಂಟೆನೂ ಕೂಡ ಬಸ್ ಮಾಡ್ಕೊಂಬರ್ತಾರೆ. ಅವರು ಊಟ ಇಲ್ಲದೆ ಇರಬಾರ್ದಪ್ಪ, ಹನ್ನೆರಡೂವರೆ ತನಕನೂ ನಿರಂತರವಾಗಿ ಮಹಾದಾಸೋಹದಲ್ಲಿ ಪ್ರಸಾದ ಆಗ್ತದೆ. ಇದು ಮೇಜರ್ ಆಗಿ. ಇದಲ್ಲದೆ ನಮ್ಮ ಸ್ವಾಮೀಜಿ ಉಳ್ಕೊಳ್ಳೋಂಥದ್ದು ಆ ಕಡೆ ಗೆಸ್ಟ್ ಹೌಸ್ ಇದೆ. ಅಲ್ಲಿ ಒಂದು ಸಾವಿರ ಒಂದೂವರೆಯಿಂದ ಎರಡು ಸಾವಿರ ಜನ ಗಳಂಗಳು ಮತ್ತು ಮ ಬೇರೆ ಬೇರೆ ಮಠಾಧೀಶರು ಅಲ್ಲಿ ಊಟ ಮಾಡ್ತಾರೆ. ಎದುರುಗಡೆ ಗೆಸ್ಟ್ ಹೌಸ್ ಇದೆ, ಆ ಗೆಸ್ಟ್ ಹೌಸಲ್ಲೂ ಕೂಡ ಒಂದು ಐದರಿಂದ ಹತ್ತು ಸಾವಿರ ಜನ ಅಲ್ಲಿ ಊಟ ಮಾಡ್ತಾರೆ. ಅದಲ್ಲದೆ ನೀವು ವಸ್ತು ಪ್ರದರ್ಶನ ನೋಡಿದ್ರಲ್ಲ, ವಸ್ತು ಪ್ರದರ್ಶನದ ಆವರಣದಲ್ಲಿ ಮತ್ತು ನಮ್ಮ ಕೃಷಿ ಮೇಳ, ಆ ಎರಡು ಕಡೆಗೂ ಕೂಡ ಪ್ರತ್ಯೇಕವಾಗಿ ಅಲ್ಲೇ ಪ್ರಸಾದ ವ್ಯವಸ್ಥೆಯನ್ನು ಸಿದ್ಧತೆ ಮಾಡಿ ಅಲ್ಲಿ ಬಡಿಸ್ತಾ ಇದ್ದಾರೆ. ಅಲ್ಲೂ ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ಜನ ಒಂದೊಂದು ಟೈಮಲ್ಲೂ ಕೂಡ ಅಲ್ಲಿ ಊಟ ಮಾಡ್ತಾರೆ. ಅದಲ್ಲದೆ ನಮ್ಮ ಐದು ಸಾವಿರ ಜನ ಮಕ್ಕಳು ಹಾಸ್ಟ್ಲಿದೆ. ಅಲ್ಲಿ ಒಂದು ಸಾರಿ ಐದು ಸಾವಿರ ಜನ ಕುಂತ್ಕೊಳ್ಳೋ ಅಂಥ ದೊಡ್ಡ ಮಹಾ ದಾಸೋಹ ಭವನ ಇದೆ. ಅಲ್ಲಿ ಪ್ರತಿ ಟೈಮಲ್ಲೂ ಕೂಡ ಐದು ಸಾವಿರ ಜನ ಅಲ್ಲಿ ಊಟ ಮಾಡ್ತಾರೆ. ನಿರಂತರವಾಗಿ ಅಲ್ಲೂ ಕೂಡ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಅಲ್ಲಿ ಊಟ ಮಾಡ್ತಾರೆ. ಅದಲ್ಲದೆ ನಮ್ಮದು ಕೆ ವಿ ಕೆ ಇದೆ, ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ, ಅಲ್ಲೂ ಕೂಡ ಪ್ರಸಾದ ವ್ಯವಸ್ಥೆ ಮಾಡಿದ್ದೀವಿ. ಇದಲ್ಲದೆ ನಮ್ಮ ಊರೊಳಗಡೆ ಮಠ ಇದೆಯಲ್ಲ ಬಾಸ್ ದಾಸೋಹ, ಆ ದಾಸೋಹ ಐದು ಸಾವಿರ ಜನ ಅಲ್ಲೂ ಕೂಡ ಅಟ್ ಎ ಟೈಮ್ ಕುಂತ್ಕೋಬೋದು. ಅಲ್ಲೂ ಕೂಡ ನಿರಂತರವಾಗಿ ದಾಸೋಹ ನಿರಂತರವಾಗಿ ಒಂದು ಎಂಟು ಕಡೆ ಹತ್ತು ಕಡೆ ದಾಸೋಹ ನಡ್ತಾ ಇದೆ.
ನಿರಂತರವಾದ ದಾಸೋಹ ನಡೀತಾ ಇದೆ.
ಆದರೆ ಮೇಜರ್ ಇದು ಮಹಾದಾಸೋಹ ಅಂತೇಳಿ ನೀವು ಬೋರ್ಡಲ್ಲಿ ನೋಡಿರ್ಬೋದು. ಇಲ್ಲಿ ನಾವು ಬೆಳಗ್ಗೆ ತಿಂಡಿ ಒಂದು ನಲವತ್ತರಿಂದ ಐವತ್ತು ಸಾವಿರ ಜನಕ್ಕೆ, ತಿರ್ಗಾ ಮಧ್ಯಾಹ್ನ ಊಟ ಒಂದೂವರೆಯಿಂದ ಎರಡು ಲಕ್ಷ ಜನಕ್ಕೆ, ಮತ್ತೆ ರಾತ್ರಿ ಒಂದರಿಂದ ಒಂದು ಕಾಲು ಲಕ್ಷ ಜನಕ್ಕೆ ನಿರಂತರವಾಗಿ ತ್ರಿಕಾಲದಲ್ಲಿ ಒಂದು ಪ್ರಸಾದ ವಿತರಣೆ ಆಗ್ತಾ ಇದೆ. ಇದನ್ನು ಸಿದ್ಧತೆ ಮಾಡೋಕ್ಕೆ ನಮ್ಮ ಶಿವಮಲ್ಲಪ್ಪನವ್ರು ಬಂದಿದ್ದಾರೆ. ಅವರು ಐನೂರು ಜನ ಅವರು ಸಿದ್ಧತೆ ಮಾಡೋದಕ್ಕೆ ಅವರು ಬಾಣಸಿಗರಿದ್ದಾರೆ. ಅದಲ್ಲದೆ ನಮ್ಮ ವಾಲಂಟ್ರೀಸು ಜೆ ಎಸ್ ಎಸ್ ಸಂಸ್ಥೆ ನೌಕರರು ಐದು ಸಾವಿರ ಜನ ರೆಡಿ ಇದ್ದಾರೆ. ಪ್ರತಿದಿನ ಪ್ರತಿ ಟೈಮಲ್ಲೂ ಬಂದು ಬಡಿಸ್ಬೇಕು. ಅದಲ್ಲದೆ Suttur ಸುತ್ತಮುತ್ತ ಐವತ್ತು ಊರುಗಳ ಗ್ರಾಮದಿಂದ ಸುಮಾರು ಐದು ಸಾವಿರ ಜನ ಭಕ್ತರು ಬಂದು ಅವರು ಕೂಡ ನಿರಂತರವಾಗಿ ಪ್ರಸಾದವನ್ನು ಬಡಿಸಿ ಮತ್ತು ಸ್ವಾಮೀಜಿಯವರ ಹತ್ರ ಮೀಟ್ ಮಾಡಿ ಪ್ರಸಾದ ಇಸ್ಕೊಂಡು ಅವ್ರ ಆಶೀರ್ವಾದ ತಗೊಂಡು ಹೋಗ್ತಾರೆ. ಇದು ನಿರಂತರವಾಗಿ ಬಂದಿರೋ ಅಂಥದ್ದು.
ನಾನು ಇದೇ ಸಂಸ್ಥೆಯಲ್ಲಿ ಓದ್ದವಳೆ. ನಾವು Mysuru ಜೆ ಎಸ್ ಎಸ್ ಅಲ್ಲಿ ಮೂರು ವರ್ಷ ಓದಿದ್ದು, ಇಲ್ಲಿ ಎರಡು ವರ್ಷ ಬಿ ಎಡ್ ಮಾಡಿದ್ದು. ಇಲ್ಲೇ ನಮ್ಗೆ ಅನುಭವ ಇರೋದ್ರಿಂದ ನಮ್ಮ ಟೀಚರ್ಸ್ಗಳೇ ಫೋನ್ ಮಾಡಿ ಕರೀತಾರೆ, ಭಾಳ ಸಂತೋಷ ಆಗುತ್ತೆ. ಇಂಥ ಹೌದು, ನಿರಂತರವಾಗಿ ದಾಸೋಹ ನಡೆಯುತ್ತೆ. ಸುಮಾರು ಆರು ಏಳು ದಿನದವರೆಗೆ ನಡೆಯುವಂಥ ಜಾತ್ರೆಯಲ್ಲಿ ಭಾಳ ಅದ್ಭುತವಾಗಿ ನಡೆಯುತ್ತೆ. ಎಲ್ಲ ದೇಶದಿಂದನೂ ಬರ್ತಾರೆ ಇಲ್ಲಿಗೆ. ಅಷ್ಟು ಒಂದು ಏನು ನಮ್ಮ ದೇಶದಲ್ಲಿ ಒಂದು Suttur ಅಂತಕ್ಕಂಥ ಒಂದು ಗ್ರಾಮ ಒಂದು ದೊಡ್ಡ ರೀತಿಯಲ್ಲಿ ಬೆಳವಣಿಗೆ ಆಗಿದೆ. ಶಿವರಾತ್ರೀಶ್ವರರು, ರಾಜೇಂದ್ರ ಶ್ರೀಗಳು, ಈಗಿರ್ತಕ್ಕಂಥ ಶ್ರೀಗಳು ಬಹಳ ಅದ್ಭುತವಾಗಿ ಇದನ್ನ ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಒಂದೇ ದಿನದಲ್ಲಿ ಲಕ್ಷಾಂತರ ಜನ ದಾಸೋಹ ಸುಲಭದ್ದಲ್ಲ.
ಹೌದು, ಲಕ್ಷಾಂತರ ಜನ. ಹೌದು ಹೌದು. ಆ ದಾಸೋಹದಲ್ಲಿ ಒಂದು ದಿನಾನೂ ಕಡಿಮೆ ಆಗಿದೆ ಅಂತ ಹೇಳಿದ ಇತಿಹಾಸನೇ ಇಲ್ಲ ಇಲ್ಲಿ. ಬಹಳ ಅದ್ಭುತವಾಗಿ ಇಲ್ಲಿ ದಾಸೋಹನ ಮಾಡ್ತಾರೆ. ಮತ್ತೆ ಕಾರ್ಯಕ್ರಮವನ್ನು ಅಷ್ಟೇ ಅಷ್ಟೇ ಅದ್ಭುತವಾಗಿ ನೆರವೇರಿಸ್ಕೊತಾರೆ. ಇಲ್ಲಿರೋ ಹಾಸ್ಟೆಲ್ ಹುಡುಗಿರು ಹುಡುಗರು ಇರ್ಬೋದು, ಎಲ್ಲನ್ನು ಎಲ್ಲರನ್ನು ಬಹಳ ಅದ್ಭುತವಾಗಿ ಬಳಸ್ಕೊಂಡು ಇಲ್ಲಿ ಮಾಡ್ತಾರೆ. ಮಕ್ಕಳು ಅಷ್ಟೇ ಬಹಳ ಅವರು ಏನು ಕ್ರಿಯೇಟಿವಿಟಿ ಇದೆ ಎಲ್ಲನೂ ಬಳಸ್ಕೊಂಡು ಕಾರ್ಯಕ್ರಮನೂ ಕೊಡ್ತಾರೆ. ಮತ್ತೆ ಇಲ್ಲಿ ದಾಸೋಹ ಊಟ ಬಡ್ಸೋಕ್ಕೂ ಕೂಡ ಬರ್ತಾರೆ. ಕಾರ್ಯಕ್ರಮದಲ್ಲಿ ಅಲ್ಲಿ ದೇವಸ್ಥಾನದಲ್ಲಿ ಇರ್ಬೋದು, ಹೊರಗಡೆ ಇರ್ಬೋದು, ಎಲ್ಲ ಕಡೆನೂ ನಮ್ಮ ಏನು ನಮ್ಮ ಸ್ಟೂಡೆಂಟ್ಸ್ ಏನಿದ್ದಾರೆ ಅವ್ರಿರ್ಬೋದು, ಟೀಚರ್ಸ್ ಫ್ಯಾಕಲ್ಟೀಸ್ ಇರ್ಬೋದು, ಎಲ್ಲರೂ ಇಲ್ಲಿ ಬಹಳ ಅದ್ಭುತವಾಗಿ ಅವರು ಸ್ವಂತ ಬಹಳ ಖುಷಿಯಿಂದ ಇಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.